ನಮಸ್ಕಾರ, ನಾನು ಮಾಧವಿ ಇಲಾಖೆ ಇಎಂ ಟಿವಿ ವೀಕ್ಷಕರಿಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಳ್ಳಿ ಹೂಗರ ಶುಗರ್ ಫ್ಯಾಕ್ಟರಿ ಮುಂದೆ ಕಬ್ಬು ಬೆಳೆಗಾರರು ಸತತ ಆರು ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಯುತ್ತಿದೆ. ಎಲ್ಲ ರೈತರು ಸರ್ಕಾರ ಮತ್ತು ಫ್ಯಾಕ್ಟರಿಯ ವಿರುದ್ಧ ಬೇಡಿಕೆಗಳು ಈಡೇರಿಸುವವರೆಗೂ ನಾವು ಹೋರಾಟ ಮುಂದುವರಿಸುತ್ತೇವೆ ಎಂದರು. ವರದಿ ಸಾಗರ್ ರಾಠೋಡ್, ಯಡ್ರಾಮಿ.
ವೇದಿಕೆ ಮೂಲಕ ಹೇಳಿ ಅವ್ರು ಹೋಗಿರ್ತಾರೆ. ಬಟ್ ಆದ್ರೆ ನಾವು ಅವರು ಇನ್ನೂ ಎರಡು ದಿನ ಚರ್ಚೆ ಮಾಡ್ತಾರೋ ನಾಲ್ಕು ದಿನ ಚರ್ಚೆ ಮಾಡ್ತಾರೋ ಮಾಡ್ಕೊಳ್ಳಿ, ಸಂಪೂರ್ಣ ಅವ್ರು ಚರ್ಚೆ ಆದ ನಂತರ ಒಪ್ತಾರೋ ಒಪ್ಪಲ್ಲ ಅನ್ನೋ ವಿಷಯ ತಾವು ಹೇಳಿದ ಮೇಲೆ ನಾವು ಈ ಹೋರಾಟ ವಾಪಸ್ ತಕ್ಕೊಳ್ತೀವಿ ಅನ್ನೋ ಮಾತನ್ನು ಹೇಳಿ ಬಂದಿರತಕ್ಕಂಥ ಅಧಿಕಾರಿಗೆ ನಾವು ವಾಪಸ್ ಕಳಿಸಿರ್ತಕ್ಕಂಥದ್ದು ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಸೊ ಹೀಗಾಗಿ ಈ ಹೋರಾಟ ಇನ್ನು ಮತ್ತೆ ಮುಂದುವರೆದಿದೆ ಅಂತನ್ನುವಂಥ ವಿಚಾರವನ್ನ ತಿಳ್ಕೊಂಡು ಈ ಹೋರಾಟಕ್ಕೆ ನಾವು ಕೂಡ ಬೆಂಬಲ ಸೂಚಿಸಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬಂದಿದ್ದಾರೆ, ಪರಮ ಪೂಜ್ಯರು ಬಂದಿದ್ದಾರೆ. ಅವರು ಕೂಡ ಈ ವೇದಿಕೆಯನ್ನ ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರಿಗೂ ಈ ಒಂದು ಕಾರ್ಖಾನೆಯ ವಿಚಾರ ಆಗಿರ್ಬೋದು, ಈ ಆಡಳಿತ ಮಂಡಳಿ ವಿಚಾರ, ಸರ್ಕಾರದ ವಿಚಾರಗಳಾಗಿರ್ಬೋದು, ಅದರ ಬಗ್ಗೆ ಈಗ ನಮ್ಮ ಜಿಲ್ಲಾ ಪಂಚಾಯತ್ ಸ ಆಯ್ತು. ಈಗ ನಮ್ಮ ಈ ವೇದಿಕೆಯನ್ನು ಉದ್ದೇಶಿಸಿ ಕಿರಣಗೌಡ ಬಿರಾದಾರ್ ಅವರು ಒಂದೆರಡು ಮಾತುಗಳನ್ನ ಆಡಬೇಕು.
ಇವತ್ತಿನ ಈ ಒಂದು ಏಳನೇ ದಿನ ಅಂದ್ರೆ ಆರನೇ ದಿನದ ಆರನೇ ದಿನದ ಸತ್ಯಾಗ್ರಹ ಮುಂದುವರಿತಿದೆ. ಈ ಒಂದು ಸತ್ಯಾಗ್ರಹಕ್ಕೆ ನಾವು ಬದ್ಧ, ರೈತರ ಹಿತ ಹಿತಾಸಕ್ತಿ ಕಾಪಾಡುವಲ್ಲಿ ನಾವು ಇದ್ದೀವಿ ಅನ್ನೋ ಒಂದು ಒಂದು ವಿಚಾರವನ್ನು ಇಟ್ಟುಕೊಂಡು ಪರಮ ಪೂಜ್ಯರಾದಂಥ ಶಟಸ್ಥಲ ಬ್ರಹ್ಮ ಶಟಸ್ಥಲ ಬ್ರಹ್ಮ ಸಂಸ್ಥಾನ ಹಿರೇಮಠದ ಸಂಸ್ಥಾನ ಹಿರೇಮಠದ ಸದ್ಗುರು ಶ್ರೀ ಕೆಂಚ ವಿಶ್ವಗೇಂದ್ರ ಸ್ವಾಮಿಗಳು ನಮ್ಮಲ್ಲಿ ಬಂದಿದ್ದಾರೆ. ಅವರ ಪಾದ ಪದಗಳಿಗೆ ಪಡೆಮಟ್ಟು ನಮಸ್ಕರಿಸುತ್ತಾ, ಅದೇ ರೀತಿ ಈ ಒಂದು ವೇದಿಕೆಯಲ್ಲಿ ನಮ್ಮವರೇ ಆದಂಥ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಗಂಗಪ್ಪ ಸಾವ್ಕಾರ್ ಕುಳಗೇರಿ ಇವರು, ಹಿರಿಯರು, ಮುಖಂಡರು, ರೈತರು ಮತ್ತು ಕಿಸಾನ್ ವೇದಿಕೆಯವರು, ರಕ್ಷಣಾ ವೇದಿಕೆಯವರು, ಪತ್ರಕರ್ತ ಮಿತ್ರರು, ಆರಕ್ಷಕ ದಳದವರು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ನಮ್ದು ಒಂದು ಈ ಹೋರಾಟಕ್ಕೆ ಜೈ ಸಿಗಲಿ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಅದೇ ರೀತಿ ಪರಮ ಪೂಜ್ಯರು ಬಂದಿದ್ದಾರೆ. ಪಜ ಪರಮ ಪೂಜ್ಯರ ಆಶೀರ್ವಾದವೂ ನಮ್ಗೆ ಬೇಕಾಗಿರ್ತದೆ. ಅವರ ಆಶೀರ್ವಾದದ ಜೊತೆಗೆ ನಾವು ಬರೇ ಪರಮ ಪೂಜ್ಯರು ಅಲ್ಲ, ನಾವು ಒಬ್ಬ ರೈತರು, ಅವರು ಕೂಡ ವೃತ್ತಿಯಿಂದ ರೈತರು ಮತ್ತು ಸಂಸ್ಥಾನದಿಂದ ಶ್ರೀಗಳು. ನಾವು ಅವರ ನಮ್ಮ ಒಡನಾಟ ಇಟ್ಕೊಂಡು ಏನಾಗಿ ಬಿಟ್ಟಿದೆ ಅಂದ್ರೆ, ನಾ ಪ್ರತಿದಿನ ಮಾತಾಡ್ಲಕತ್ತೀನಿ, ಗೌಡ್ರು ಹೇಳಿದ್ದು ಹೇಳ್ತಾರ ಹೇಳಿದ್ದು ಹೇಳ್ತಾರ ಅನ್ನೋದು ಆಗ್ಬಾರ್ದು. ನಮ್ದು ಏನಾಗ್ಯದ ಸ್ಥಿತಿಗತಿ ಅಂತಂದ್ರ, ನಾ ಯಾವಾಗಲೂ ಕತೆಗಳ ಮುಖಾಂತರನೇ ಹೇಳ್ತೀನಿ. ಕತೆಗಳ ಮುಖಾಂತರ ಹೇಳಿದ್ರೆ ಮನದ ಮುಖಾಂತರ ಉಳಿತದ ಅನ್ನೋದು ಒಂದು ನನ್ನ ಒಂದು ವಾದ. ಏನಾಗಿತ್ತಪ್ಪ ಅಂತಂದ್ರ, ನಮ್ಮ ಸ್ಥಿತಿಗತಿ ಎಲ್ಲಿಗೆ ಬಂದ ರೈತರು ಅಂದ್ರ, ನಾವೇ ಕೂತು ನಮ್ಮ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಕೊಂಡಂಗ ಆಗ್ಯದ. ನಾ ಹೋಗಿ ಏನೋ ಮಾಡಿ ಏನೋ ಮಾಡಿದ್ನಲ್ಲಪ್ಪ ಅನ್ನೋ ಒಂದು ಬಿಂಬನೆ. ಅದು ಹೆಂಗ ಹೆಂಗ್ ಹೇಳ್ತೀರಿ ಅಂತ ನೀವು ನಾನು ಪ್ರಶ್ನೆ ಮಾಡ್ಬೋದು. ಈಗ ನೋಡ್ರಿ, ವರ್ಷಕ್ಕೊಮ್ಮೆ ನಾವು ಗಣಪತಿ ಕೂಡಿಸ್ತೀವಿ, ವರ್ಷಕ್ಕೊಮ್ಮೆ ಗಣಪತಿ ಕೂಡಿಸ್ತೀವಿ, ಗಣಪತಿ ವಿಸರ್ಜನೆ ಮಾಡ್ತೀವಿ. ವಿಸರ್ಜನೆ ಕಾಲಕ್ಕೆ ವಿಜೃಂಭಣೆಯಿಂದ ಗಣಪತಿ ಗಣಪತಿ ಮೋರಯ್ಯೋ, ಅದು ಏನೋ ಒಂದು ಶಬ್ದ.